ವೀಕ್ಷಕರು, ಇವತ್ತಿನ ವಿಡಿಯೋದಲ್ಲಿ ನಾವು ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಸೋಮವಾರದ ಸಂಚಿಕೆನ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಈ ಸಂಚಿಕೆಯಲ್ಲಿ ನೋಡೋದಾದರೆ ತನ್ವಿಯವರು ಹಾಗೆ ತಾಂಡವ್ ಅವ್ರ ಜೊತೆ ಮಾತುಕತೆ ಆಗ್ತಾ ಇರುತ್ತೆ. ತಾಂಡವ್ ಅವರು ಹೇಳ್ತಾ ಇರ್ತಾರೆ, ನಾನು ಇದನ್ನೆಲ್ಲ ಬಿಟ್ಬಿಟ್ಟು ನಾನು ಬೇರೆ ಎಲ್ಲರೂ ದೂರ ಹೋಗ್ತೀನಿ ಅಂತ ಹೇಳ್ತಿರ್ತಾರೆ. ಅವಾಗ ತನ್ವಿಯವರು ಹೇಳ್ತಾ ಇರ್ತಾರೆ, ಅಪ್ಪ ನೀವೇ ಅಲ್ವಾ ನನಗೆ ಚಿಕ್ಕ ವಯಸ್ಸಲ್ಲಿ ಹೇಳ್ಕೊಡ್ತಾ ಇದ್ದಿದ್ದು, ಟ್ರೈ ಅಗೇನ್ ಟ್ರೈ ಅಗೇನ್ ಅಂತ, ಅಂದರೆ ಪ್ರಯತ್ನ ಪಡ್ತಾನೆ ಇರೋದು ಸಕ್ಸಸ್ ಆಗೋವರೆಗೂ ಅಂತ. ಒಂದು ಕಂಬಳಿ ಹುಳ ತನ್ನ ಗೂಡನ್ನು ಕಟ್ಟಬೇಕಾದ್ರೆ ಸಾವಿರ ಸಲ ಕೆಳಗಡೆ ಬಿದ್ದೋಗುತ್ತೆ, ಬಟ್ ಅದು ಪ್ರಯತ್ನ ಮಾಡಿ ಮಾಡಿ ಅದು ಮನೆ ಕಟ್ಟೋವರೆಗೂ ಅದು ಪ್ರಯತ್ನ ನಿಲ್ಲಿಸೋದೇ ಇಲ್ಲ ಅಂತ ನೀವೇ ತಾನೇ ಹೇಳಿದ್ದು ಅಂತ ಹೇಳ್ತಾರೆ. ಮತ್ತು ನೀವು ಅದನ್ನ ಪ್ರಯತ್ನ ಮಾಡಿ ಅಮ್ಮ, ನೀವು ಒಂದಾಗಬೇಕು ಅಂತ ಹೇಳ್ತಿರ್ತಾರೆ. ಅವಾಗ ತಾಂಡವ್ ಅವರು ಹೇಳ್ತಾರೆ, ನಾನು ತುಂಬ ಭಾಗ್ಯಂಗೆ ತೊಂದರೆ ಕೊಟ್ಬಿಟ್ಟಿದ್ದೀನಿ, ಇವಾಗ ಮತ್ತೆ ಬಂತು ಹೇಳಿದರೆ ಭಾಗ್ಯಂಗೆ ತೊಂದರೆ ಆಗುತ್ತೆ, ನಿಮ್ಮ ತಾಯಿಗೆ ತೊಂದರೆ ಆಗುತ್ತೆ, ನನ್ನಿಂದ ತುಂಬಾ ಕಷ್ಟ ಅನುಭವಿಸಿದಾಳೆ ಅವಳು ಅಂತ ಹೇಳ್ತಾ ಇರಬೇಕಾದ್ರೆ ತನ್ವಿ ಅವರು ಹೇಳ್ತಾರೆ, ಅಪ್ಪ ಅದೆಲ್ಲ ಬಂದ್ಬಿಟ್ಟು ತಪ್ಪು ಮಾಡಿದವರು ಏನೂ ಗಿಲ್ಟ್ ಫೀಲ್ ಮಾಡದೆ ಬದಲಾಗದೇ ಇರೋರಿಗೆ, ನೀವು ಇವಾಗ ಬದಲಾಗಿದ್ದೀರಾ, ಮತ್ತು ರಿಗ್ರೆಟ್ ಫೀಲ್ ಮಾಡಿದ್ದೀರಾ, ಮತ್ತು ಪಶ್ಚಾತ್ತಾಪನೂ ಪಟ್ಟಿದ್ದೀರಾ, ಇದೆಲ್ಲ ನಿಮಗಲ್ಲ ಅಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆವಾಗ ತಾಂಡವರು ಹಾಗೆ ನಿಂತಿರ್ತಾರೆ. ಆಗ ತನ್ವಿ ಅವರು ಹೇಳ್ತಾರೆ, ಅಪ್ಪ ನಾವು ಇವಾಗ ಅಲ್ಲಿಗೆ ಹೋಗೋಣ, ಅಲ್ಲಿಗೆ ಹೋದಾಗ ನೀವು ಅಮ್ಮ ಏನೇ ಅಂತ ಹೇಳಿದ್ರು, ಏನೇ ಬೈದ್ರೂ ಅಥವಾ ಅಜ್ಜಿ ಏನೇ ಹೇಳಿದ್ರು ನೀವು ಅದನ್ನು ತಡ್ಕೊಬೇಕು ಅಂತ ಹೇಳ್ತಾರೆ. ಅವಾಗ ತಾಂಡವ್ ಅವರು ಹೇಳ್ತಾ ಇರ್ತಾರೆ, ನಾನು ಭಾಗ್ಯನಿಗೋಸ್ಕರ ಏನು ಬೇಕಾದರೂ ತಡ್ಕೊತೀನಿ, ನಿಮ್ಮಮ್ಮ ಬೈದ್ರು ನಾನು ತಡ್ಕೊತೀನಿ, ನಿಮ್ಮ ಅಜ್ಜಿ ಎರಡು ಏಟು ಹೊಡೆದ್ರೂ ನಾನು ತಡ್ಕೊಂಡು ಅಲ್ಲೇ ಇರ್ತೀನಿ, ನಾನು ಅವ್ರಿಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳ್ತಿರ್ತಾರೆ. ಬಟ್ ನಾನು ಅಲ್ಲಿಗೆ ಬಂತು ಅಂತಂದರೆ ಭಾಗ್ಯಂಗೆ ತುಂಬಾ ತೊಂದರೆ ಆಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ, ಅಪ್ಪ ನೀವೆಲ್ಲ ಅದಕ್ಕೆ ಯೋಚನೆ ಮಾಡಬೇಡಿ, ನಾನು ಅದನ್ನು ಮಾತಾಡ್ತೀನಿ, ನಾನು ನಿಮ್ಮ ಜೊತೆ ಇರ್ತೀನಿ, ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ, ನನಗೆ ಚಿಕ್ಕ ವಯಸ್ಸಲ್ಲಿ ತುಂಬ ನೆನಪಿದೆ, ನಾವು ನೀವೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ, ನಾವು ತುಂಬ ಸಂತೋಷದಿಂದ ಇದ್ವಿ, ಮತ್ತು ನಾವು ಟ್ರಿಪ್ಪಿಗೆ ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಊಟನೆಲ್ಲ ತೊಗೊಂಡು ಟ್ರಿಪ್ಗೆ ಹೋಗ್ತಾಯಿದ್ವಿ, ಟ್ರಿಪ್ಪಲ್ಲಿ ಎಂಜಾಯ್ ಮಾಡ್ತಾಯಿದ್ವಿ, ಆ ದಿನಗಳೆಲ್ಲ ನನಗೆ ತುಂಬ ನೆನಪಾಗ್ತಾಯಿದೆ, ನನಗೆ ಆ ದಿನಗಳು ಬೇಕು, ಆ ರೀತಿ ನಾನು ನಿಮ್ಮ ಜೊತೆ ಇರಬೇಕು ಅಂತ ಹೇಳಿ ಅವರು ಹೇಳ್ತಾ ಇರ್ತಾರೆ. ಆವಾಗ ತಾಂಡವರು ಅದನ್ನು ನೆನೆಸ್ಕೊಂಡು ತುಂಬಾ ಖುಷಿ ಪಡ್ತಾ ಇರ್ತಾರೆ, ಮತ್ತು ದುಃಖನೂ ಪಡ್ತಾ ಇರ್ತಾರೆ, ನಾನು ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿ. ಆವಾಗ ತನ್ವಿ ಅವರು ಹೇಳ್ತಾ ಇರ್ತಾರೆ, ಅಪ್ಪ ನೀವೆಲ್ಲ ಅದಕ್ಕೆ ಯೋಚನೆ ಮಾಡಬೇಡಿ, ಎಲ್ಲ ಸರಿ ಹೋಗುತ್ತೆ, ನಾವು ಮುಂದಿನ ಥರ ಹಾಗೆ ಆಗ್ತೀವಿ, ನೀವು ಮತ್ತು ಅಮ್ಮ ಒಂದಾಗೆ ಆಗ್ತೀರಾ ಅಂತ ಹೇಳ್ಬಿಟ್ಟು ಓಡೋಗಿ ಅವರಪ್ಪನ ತಪ್ಕೊಂಡ್ಬಿಡ್ತಾಳೆ. ಅದಾದ ನಂತರ ಈ ಕಡೆ ತನ್ವಿ ಅವರು ತಾಂಡವ್ರನ್ನ ಕರ್ಕೊಂಡು ಮನೆ ಹತ್ರ ಬರ್ತಿರ್ತಾರೆ. ಇನ್ನು ಈ ಕಡೆ ನೋಡೋದಾದರೆ ಆದಿಯವರು ಮತ್ತು ಕಾಮತ್ ಅವರು ನಿಂತಿರ್ತಾರೆ ಮಾತಾಡಿಕೊಂಡು. ಸೊ ಅಷ್ಟರಲ್ಲಿ ಇವರಿಬ್ಬರು ಅಲ್ಲಿಗೆ ಬಂದಾಗ ತಾಂಡವ್ ಅವರು ಮುಂದೆ ಬಂದ್ಬಿಟ್ಟು ನೀನು ಯಾಕೋ ಇಲ್ಲಿಗೆ ಬಂದೆ ಅಂತ ಹೇಳ್ತಾ ಇರಬೇಕಾದ್ರೆ, ಅವಾಗ ತನ್ವಿ ಅವರು ಮುಂದೆ ಬಂದ್ಬಿಟ್ಟು, ತಾತ ಒಂದು ನಿಮಿಷ, ಅವರು ತುಂಬಾ ಬದಲಾಗಿದ್ದಾರೆ, ಅವ್ರು ಮೊದಲ ಥರ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ನೋಡಮ್ಮ ನೀನು ಏನೇನೋ ಮಾತಾಡಬೇಡ, ಅವನು ಬದಲಾಗೋ ಮನುಷ್ಯನೇ ಅಲ್ಲ ನೀನು ಅಂತ ಹೇಳ್ತಾ ಇರಬೇಕಾದ್ರೆ ಅವರು ತುಂಬಾ ಕೋಪದಿಂದ ಹೇಳ್ತಾರೆ, ತಾತ ಇದು ನಮ್ಮನೆ ವಿಷಯ, ನೀವು ಯಾರು ನಮ್ಮನೆ ವಿಷಯದಲ್ಲಿ ಮಾತಾಡೋಕ್ಕೆ ಅಂತ ಹೇಳಿ ತುಂಬಾ ಕೋಪ ಮಾಡಿಕೊಂಡು ತನ್ವಿ ಅವರು ಮಾತಾಡ್ಬಿಡ್ತಾರೆ. ಆವಾಗ ಭಾಗ್ಯವರು ಮತ್ತು ಕುಸುಮ ಎಲ್ಲರೂ ಸಹ ಅಲ್ಲಿಗೆ ಬರ್ತಾರೆ. ಭಾಗ್ಯವರಂತೂ ಹೋಗ್ಬಿಟ್ಟು, ಯಾರ ಹತ್ರ ಮಾತಾಡ್ತಿದ್ಯಾ ನೀನು, ಎದುರುಗಡೆ ಇರೋರು ಯಾರು ಅಂತ ಗೊತ್ತಾ ಅಂತ ಹೇಳ್ಬಿಟ್ಟು ಕಪಾಲಕ್ಕೆ ಒಂದು ಹೊಡೆದು ಬಿಡ್ತಾರೆ. ಅವಾಗ ಕಾಮತ್ ಅವರು ಭಾಗ್ಯಂಗೆ ಹೇಳ್ತಾರೆ, ಸುಮ್ಮನಿರು ಭಾಗ್ಯ, ಏನೋ ಚಿಕ್ಕ ಮಗು ಅವ್ಳಿಗೆ ಗೊತ್ತಿಲ್ಲದೆ ಮಾತಾಡ್ಬಿಟ್ಟಿದ್ದಾಳೆ ಅಂತ ಹೇಳಿದಾಗ, ಇಲ್ಲ ಮಾವ ನೀವು ಆರಾಮಾಗಿ ಮನೆಗೆ ಹೋಗಿ, ನಾವು ಇದ್ರ ಬಗ್ಗೆ ಆಮೇಲೆ ಮಾತಾಡೋಣ, ನೀವು ರೆಸ್ಟ್ ಮಾಡಿ ಅಂತೇಳಿ ಆದಿಯವ್ರನ್ನ ಮತ್ತು ಕಾಮತ್ ಅವ್ರನ್ನ ಅಲ್ಲಿಂದ ಕಳಿಸ್ತಾರೆ. ಇನ್ನು ಈ ಕಡೆ ಇವರಂತೂ ಮಾತಾಡ್ತಾ ಇರ್ತಾರೆ. ಸೊ ಈ ಕಡೆ ಬರೋದಾದರೆ ಕಾಮತ್ ಅವರು ಮತ್ತು ಆದಿಯವರು ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ ಆದಿಯವರು ತುಂಬಾ ಯೋಚನೆ ಮಾಡ್ತಿರ್ತಾರೆ. ಆವಾಗ ಕಾಮತ್ ಅವರು ಕೇಳ್ತಾರೆ, ಏನಪ್ಪ ಯೋಚನೆ ಮಾಡ್ತಿದ್ಯಾ ಅಂತ ಹೇಳಿದಾಗ, ಇಲ್ಲಪ್ಪ ನಾನು ಅವನ್ನ ಜೈಲಿಂದ ಬಿಡಿಸಲೇಬಾರ್ದಾಗಿತ್ತು ತಾಂಡವನ ಅಂತ ಹೇಳಿದಾಗ, ಹೌದು ಮತ್ತು ಇವಾಗ ನೋಡು ನಿನಗೆ ಹೆಂಗಾಯಿತು ಅಂತ ಹೇಳ್ತಾರೆ. ಆವಾಗ ಅವ್ರು ಹೇಳ್ತಾರೆ, ತನ್ವಿ ತುಂಬಾ ಬೇಜಾರು ಮಾಡ್ಕೊಂಡಿದ್ಲು ಅವರಪ್ಪ ಜೈಲಲ್ಲಿದ್ದಾರೆ ಅಂತ, ಯಾರ ಮಕ್ಕಳು ಬೇಜಾರು ಮಾಡ್ಕೊಂಡ್ರೆ ತಾನೇ ಬೇಜಾರಾಗಲ್ಲ, ಅದಕ್ಕೆ ನಾನು ಬಿಡಿಸ್ದೆ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಆಯಿತು ಬಿಡು, ನೀನು ಸಮಾಧಾನ ಮಾಡ್ಕೊ ಅಂತ ಹೇಳ್ತಿರ್ತಾರೆ. ಮತ್ತು ಕಾಮತ್ ಅವರು ಕೇಳ್ತಾರೆ, ಅಲ್ಲ ಅದು ಆರಾಮಾಗಿದೆಯಾ ಅಂತ ಹೇಳಿದಾಗ, ಹೌದು ಅಪ್ಪ ನಾನು ಬಂದಿದ್ದೇ ಒಂದು ಉದ್ದೇಶ ಅಂತ ಹೇಳಿದಾಗ ಏನಾಯಿತು ಅಂತ ಕೇಳ್ತಾರೆ. ಆವಾಗ ಭಾಗ್ಯ ಅವರು ಬರೆದಿರೋ ಲೆಟ್ರನ್ನು ಅವರು ಫೋನಲ್ಲಿ ತೋರಿಸ್ತಾರೆ. ಆವಾಗ ಆದಿಯವರು ಅನ್ಕೋತಾ ಇರ್ತಾರೆ, ನಾನು ಈ ಭಾಗ್ಯನಿಗೋಸ್ಕರ ಬಂದೆ ಅಂತ ಹೇಳ್ತಾರೆ. ಆವಾಗ ಕಾಮತ್ ಅವ್ರು ಹೇಳ್ತಾರೆ, ಅದು ಸುಳ್ಳು ಅಂತ ನಾನು ನಿನಗೆ ಹೇಗೆ ಹೇಳಲಿ, ಅದನ್ನು ಸುಳ್ಳು ಅಂತ ನಾನು ಹೇಳ್ಬಿಟ್ರೆ ನೀನು ವಾಪಸ್ ಹೊಟ್ಟೋಗ್ಬಿಡ್ತೀಯ, ನಾನು ಯಾವುದೇ ಕಾರಣಕ್ಕೂ ಈ ವಿಷಯನ ನಿನ್ಗೆ ಹೇಳಬಾರ್ದು ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಈ ಕಡೆ ಆದಿಯವರಂತೂ ಅದನ್ನು ಫೀಲ್ ಮಾಡಿಕೊಂಡು ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಕಾಮತ್ ಅವರು ಹಾಗೆ ಯೋಚನೆ ಮಾಡ್ತಾ ಇರಬೇಕಾದ್ರೆ, ಅಪ್ಪ ಏನು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಅವಾಗ ಏನಿಲ್ಲಪ್ಪ ಅಂತೇಳಿ ಯೋಚನೆ ಮಾಡ್ತಿರ್ತಾರೆ. ನಾನು ಇನ್ಮೇಲೆ ಭಾಗ್ಯ ಅವರು ಕಷ್ಟ ಸುಖದಲ್ಲಿ ಎಲ್ಲ ಕಡೆ ಜೊತೇಲಿ ನಿಂತ್ಕೋತೀನಿ ಅಂತ ಹೇಳ್ತಾರೆ. ಅವಾಗ ಕಾಮತ್ ಅವರು ಹೇಳ್ತಾರೆ, ಭಾಗ್ಯಗೆ ಯಾವ ನಿರ್ಧಾರನ ಯಾವಾಗ ತಗೋಬೇಕು ಅಂತ ಚೆನ್ನಾಗಿ ಗೊತ್ತಿದೆ, ನೀನು ಯೋಚನೆ ಮಾಡಬೇಡ ಅಂತ ಹೇಳಿ ಹೋಗ್ತಾರೆ. ಇನ್ನು ಈ ಕಡೆ ಬರೋದಾದರೆ ತಾಂಡವ್ ಅವರು ಹೇಳ್ತಾರೆ, ನನ್ನ ಮಗಳಿಗೋಸ್ಕರ ನಾನು ಬಂದಿದ್ದೀನಿ, ನಾನು ಬದಲಾಗಿದ್ದೀನಿ, ಭಾಗ್ಯ ಅಥವಾ ನೀವು ಎಲ್ಲ ಕ್ಷಮಿಸೋರ್ಗು ನಾನು ಇಲ್ಲೇ ನಿಂತಿರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ಅವಾಗ ಅವರೆಲ್ಲ ಹೇಳ್ತಾರೆ, ಇದೊಂದು ಬಾಕಿ ಇತ್ತು, ಸರಿ ನಾವು ಯಾರಿಗೂ ಬದಲಾಗಲ್ಲ, ನೀನು ಯಾರನ್ನು ಕ್ಷಮಿಸಲ್ಲ, ಸರಿ ಎಲ್ಲರೂ ನಡೀರಿ ಅಂತ ಹೇಳಿ ಕುಸುಮ ಅವರು ಎಲ್ಲರನ್ನೂ ಸಹ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಮತ್ತು ತನ್ವಿ ಅವ್ರನ್ನೂ ಸಹ ತಾಂಡವರು ಹೋಗಮ್ಮ ನೀನು ಅಂತ ಹೇಳ್ತಾರೆ. ಅವಾಗ ತನ್ವಿ ಅವರು ಇಲ್ಲಪ್ಪ ನಾನು ನಿಮ್ಮ ಜೊತೆನೇ ಇರ್ತೀನಿ ಅಂತ ಹೇಳಿದಾಗ, ಇವಾಗ ನಾನು ನಿಮ್ಮಪ್ಪ, ನಾನು ಹೇಳ್ದಂಗೆ ಕೇಳು ಅಂತ ಹೇಳಿ ಹೋಗು ಅಂತ ಹೇಳ್ತಾರೆ. ಅವಾಗ ಸರಿಯಪ್ಪ ನೀನು ಹುಷಾರು ಅಂತ ಹೇಳಿ ಹೇಳ್ತಾರೆ. ಇನ್ನು ಈ ಕಡೆ ತಾಂಡವ್ ಅವರು ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡಿರ್ತಾರೆ. ಇನ್ನು ಈ ಕಡೆ ಕನ್ನಿಕಾ ಅವರು ಮತ್ತು ಮೀನಾಕ್ಷಿ ಅವರು ಮಾತಾಡ್ತಾ ಇರ್ತಾರೆ. ಸದ್ಯ ಆದಿ ಬ್ರೋ ಊರಿಂದ ಹೊರಟೋದ್ರು USಗೆ, ಪರ್ಮನೆಂಟಾಗಿ ಅವರು ಬರೋದೇ ಇಲ್ಲ, ಇವಾಗ ನಾನು ಆಸ್ತಿನ ಎಷ್ಟು ಬೇಕಾದರೂ ಎಂಜಾಯ್ ಮಾಡ್ಬೋದು ಮತ್ತು ಫ್ರಾಡ್ ಮಾಡ್ಬೋದು, ಯಾರೂ ನನ್ನ ಕಂಡುಹಿಡಿಯೋಕ್ಕಾಗಲ್ಲ ಅಂತೇಳಿ ಮಾತಾಡ್ಕೋತಾ ಇರ್ತಾರೆ. ಸೊ ಅಷ್ಟರಲ್ಲಿ ಅಲ್ಲಿಗೆ ಕಿಶನ್ ಅವರು ಮತ್ತು ಪೂಜಾ ಅಲ್ಲಿಗೆ ಬರ್ತಾರೆ. ಕಿಶನ್ ಅವ್ರ ಅತ್ತೆನ ಕೇಳ್ತಾರೆ, ಅತ್ತೆ ಅಪ್ಪ ಬಂತ ಅಂದಾಗ ಇನ್ನೂ ಬಂದಿಲ್ಲ ಅಂತ ಹೇಳ್ತಾರೆ. ಆವಾಗ ಮೀನಾಕ್ಷಿ ಅವ್ರಿಗೆ ಕನ್ನಿಕಾ ಅವರು ಪ್ರಾಬ್ಲಮ್ ಎಲ್ಲಿಂದ ಶುರುವಾಯಿತು ಅಂತ ಗೊತ್ತಾಯ್ತಾ, ನಿನ್ನ ಮುಂದೆನೇ ಇದೆ ನಿಂತಿದೆ ಅಂತ ಹೇಳಿದಾಗ ಕಿಶನ್ನ ತೋರಿಸ್ತಾರೆ. ಅವಾಗ ಕಿಶನ್ ಅವರು ತುಂಬಾ ಕೋಪ ಮಾಡ್ಕೊಂಡು, ಕನ್ನಿಕಾ ನಾನು ನಿನ್ನ ಕೇಳಿದ್ದೇನು ಅಪ್ಪ ಬಂದ್ರ ಇಲ್ವಾ ಅಂತ, ನೀನು ಹೇಳ್ತಿರೋದೇನು ಅಂತ ಹೇಳಿ ತುಂಬಾ ಕೋಪ ಮಾಡ್ಕೋತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಕಾಮತ್ ಅವರು ಮತ್ತು ಆದಿಯವರು ಇಬ್ಬರೂ ಬಂದುಬಿಡ್ತಾರೆ. ಅಣ್ಣ ಬಂದ ಅಂತ ಹೇಳಿ ಓಡೋಗಿ ಇವರು ತಪ್ಕೊಂಡ್ಬಿಡ್ತಾರೆ. ಕಿಶನ್ ಅಂತೂ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಇದನ್ನು ನೋಡಿದು ಶಾಕ್ ಆದ ಕನ್ನಿಕಾ ಅವರು ಕೇಳ್ತಾರೆ, ಬ್ರೋ USA flight cancel ಆಯ್ತು, ಏನಾದರೂ ನಾಳೆ ಪ್ಲ್ಯಾನ್ ಮಾಡಿದ್ಯಾ ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲ ನಾನು ಪರ್ಮನೆಂಟಾಗಿ ಇಲ್ಲೇ ಇರ್ತೀನಿ, ನಾನು USಗೆ ಹೋಗಲ್ಲ ಅಂತ ಹೇಳಿದಾಗ ಕನ್ನಿಕಾ ಅವ್ರಿಗಂತೂ ತುಂಬಾ ಶಾಕ್ ಆಗುತ್ತೆ. ಅವಾಗ ಏನಾಯಿತು ಅಂತ ಕೇಳಿದಾಗ, ನಾನು ಪ್ರೀತಿದ ಹುಡುಗಿ ಒಪ್ಕೊಬಿಟ್ಲು ಅತ್ತೆ ಅಂತ ಹೇಳಿದಾಗ, ಯಾರಪ್ಪ ನೀನು ಪ್ರೀತಿಸಿದ ಹುಡುಗಿ ಅಂತ ಹೇಳಿದಾಗ ಅವ್ರು ನಿಮಗೂ ಗೊತ್ತು ಅತ್ತೆ ಅಂತ ಹೇಳಿ ಹೇಳ್ತಿರ್ತಾರೆ. ಸೊ ಇದನ್ನೆಲ್ಲ ಹೇಳೋಕ್ಕೂ ಮುಂಚೆನೇ ಎಲ್ಲರೂ ಸಹ ತುಂಬಾ ಶಾಕ್ ಆಗಿರ್ತಾರೆ, ಯಾರಿಗೆ ಪ್ರೀತಿಸಿದ ಹುಡುಗಿ, ಯಾದಿ ಪ್ರೀತಿಸಿದ ಹುಡುಗಿ ಅಂತ ಹೇಳಿ ಎಲ್ಲರೂ ಶಾಕ್ ಆಗಿರ್ತಾರೆ. ಸೊ ವೀಕ್ಷಕರೇ, ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನು ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.